ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕೇಳಿದ್ರಿ, ನನಗೆ ಬೇಜಾರು ಕಣ್ರಿ ಇವೆಲ್ಲ ಹೇಳಕ್ಕೆ. ಯಾವ ಬಾಯಿಯಿಂದ ನಾನು ಈ ವಿಜಯನಗರದ ವೈಭವವನ್ನು ಹೊಗಳಿದ್ನೋ ಅದೇ ಬಾಯಿಯಿಂದ ನಾನೀಗ ಪೆನುಕೊಂಡೆಯ ಅಧಪ್ಪತನವನ್ನು ನಿಮ್ಮ ಬಾಯಲ್ಲಿ ನಿಮ್ಮ ಮುಂದೆ ಹೇಳಬೇಕು ಅಂದರೆ ಬಹಳ ಬೇಜಾರಾಗುತ್ತೆ. But history is history. ನಾವು ನಿರ್ವಿಕಾರ ಭಾವನೆಯಿಂದ ಇತಿಹಾಸವನ್ನು ನೋಡಬೇಕು. ಅದನ್ನು ಬಹಳ ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಟ್ಟಿದ್ದೀವಿ. ನಿರ್ವಿಕಾರ ಭಾವನೆ ನಮ್ಮಲ್ಲಿ ಯಾವುದು ಭಾವನೆ, ಯಾಕಂದ್ರೆ ನಾವು ಅದನ್ನು ವಾಪಸ್ ಹೋಗಿ ಚೇಂಜ್ ಮಾಡೋಕ್ಕಾಗಲ್ವಲ್ವ. ವಿಕಾರ ಅಂದರೆ ಫೀಲಿಂಗ್ಸು. ಫೀಲಿಂಗ್ಸ್ ನಾವು ಫೀಲ್ ಮಾಡ್ಕೊಂಬಿಟ್ರೆ ನಾವು ಹೋಗಿ ಚೇಂಜ್ ಮಾಡೋಕ್ಕಾಗುತ್ತೆ? ಆಗಲ್ಲ. ಹಂಗಾಗಿ ನಿರ್ವಿಕಾರವಾಗಿ ನೋಡೋದನ್ನ ನಾವು ಕಲಿಬೇಕು. ಸೊ ನಾವು ಹಂಗೆ ಕಲ್ತ್ಕೊಳ್ಳೋಣ. ಇದೆಲ್ಲ ನಾನು ಕೇಳಿದ್ನಲ್ಲ ನಿನ್ನೆ ನಿಮ್ಮೊಂದು ಪ್ರಶ್ನೆನ, ಏನ್ ಮಾಡ್ತಾ ಇದ್ರು ಇವರೆಲ್ಲ ಜನ ಅಷ್ಟು ಕಷ್ಟಪಡ್ಬೇಕಾದ್ರೆ ಅಂತ. ಮಧುರೈ, ತಂಜಾವೂರು ಮುಂತಾದ ಸಾಮಂತ ಅರಸರು ವಿದ್ಯೆ ಮತ್ತು ಕಲೆಗಳಿಗೆ ಪ್ರೋತ್ಸಾಹವನ್ನು ಸಲ್ಲಿಸುತ್ತಿದ್ದರು. ಸಮರ ಕಲೆಯಂತೆ ಸಂಗೀತ ಕಲೆ, ಸಂಸ್ಕೃತ, ಆಂಧ್ರ ಸಾಹಿತ್ಯದಲ್ಲಿ, ವೀಣೆಯಲ್ಲಿ ಇವೆಲ್ಲ ಬರಿತಾ ಇದ್ನಂತೆ. ಇವರೆಲ್ಲ ಕೂತ್ಕೊಂಡು ಅದೆಲ್ಲ ಸಪೋರ್ಟ್ ಮಾಡ್ಕೊಂಡು, ಇದನ್ನ ಯಾರ್ಯಾರು ವೀಣೆ ಚೆನ್ನಾಗಿ ನುಡಿಸ್ತಾರೆ, ಸಂಗೀತ ಚೆನ್ನಾಗಿ ನುಡಿಸ್ತಾರೆ, ಸಂಸ್ಕೃತ ಚೆನ್ನಾಗಿ ಮಾತಾಡ್ತಾರೆ, ಯಾರ್ಯಾರು ಯಾವ್ಯಾವ ವಿದ್ಯೆ ಅವ್ರನ್ನೆಲ್ಲ ಕರೆದು ಕರೆದು ರಾಜಸ್ಥಾನದಲ್ಲಿ ಸನ್ಮಾನ ಸಮಾರಂಭಗಳು ಮಾಡ್ಕೊಂಡು ಇವರು ತಾನೇ ಒಂದು ಸಂಗೀತ ಸುಧಾ ಅಂತ ಸಂಸ್ಕೃತ ಗ್ರಂಥವನ್ನು ಬರೆದನು. ತಾನು ಹೊಸದಾಗಿ ಕಲ್ಪಿಸಿದ ಕೆಲವು ತಾಳರಾಗಗಳನ್ನ ವರ್ಣನೆ ಮಾಡಿದಾನೆ. ಆಯ್ತಾ? ಪಾರಿಜಾತಾಪಹರಣಮು, ವಾಲ್ಮೀಕಿ ಚರಿತ್ರ ಮುಂತಾದ ಹಲವು ಕಾವ್ಯಗಳನ್ನ ರಚಿಸಿದನು. ಎಕ್ಸಾಕ್ಟ್ಲಿ ಸೇಮ್ ರೋಮ್ ಹತ್ತಿ ಉರಿಬೇಕಾರೆ ನೀರ ಪಿಟೀಲ್ ಬಾರಿಸ್ತಿದ್ದಿದ್ದು ಇಲ್ಲೂ ಉಂಟು. ಅರ್ಥ ಆಯ್ತಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು? ಜನ ಜನ ಮಕ್ಕಳು ಮಾರ್ಕೊಂಡು ಉಗುರು ಬಿಟ್ಟು ಹೋಯ್ತಾವ್ರೆ ಇಲ್ಲಿ. ಇವರು ಇಲ್ಲಿ ಸಂಗೀತ, ಪಾರಿಜಾತಾಪಹರಣಮು, ಅದು ಇದು ಲೊಟ್ಟ ಲೊಸ್ಕಿ ಮಾಡ್ಕೊಂಡವ್ರೆ. ಆಯ್ತಾ? ಆದರೆ ನಮ್ಮ ಇಕ್ಕೇರಿಯ ನಾಯಕರು ಸ್ವಲ್ಪ ಕೆಲಸ ಮಾಡಿದ್ದಾರೆ. ಇಕ್ಕೇರಿಯ ವೆಂಕಟಪ್ಪ ನಾಯಕರು ತಾರು ವೀರಶೈವನಾಗಿದ್ದನು. ಅವ್ರು ಯಾಕಂದ್ರೆ ಅವರು ಲಿಂಗಾಯತರವ್ರು ಕಣ್ರೆ. ಅವರು ಉದಾರ ಧರ್ಮ ಭಾವನೆ. ಅನಂತಪುರದಲ್ಲಿ ಚಂಪಾಸರಸ್ ಎಂಬ ವೀರಶೈವ ಮಠವನ್ನು ಜೀರ್ಣೋದ್ಧಾರ ಮಾಡಿ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡ್ತಾರೆ. ಶೃಂಗೇರಿಯಲ್ಲಿ ಒಂದು ಹೊಸ ಮಠ ಕಟ್ಟಿಸಿ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡ್ತಾರೆ. ವೇದ ಪಾರಂಪರಾದ ಪಂಡಿತರಿಗೆ, ವೇದ ಪಾರಂಗತರಾದಂಥ ಪಂಡಿತರಿಗೆ ಅಗ್ರಹಾರಗಳನ್ನ ಕಟ್ಟಿಸ್ಕೊಟ್ಟು ಅವ್ರಿಗೊಂದು ವ್ಯವಸ್ಥೆ ಮಾಡ್ಕೊಡ್ತಾರೆ. ಯಜ್ಞಯಾಗಾದಿಗಳನ್ನು ಮಾಡಿಸ್ತಾರೆ. ರಾಜ್ಯದಲ್ಲಿ ಮಸೀದಿಗಳಿಗೆ ದಾನ ಕೊಡ್ತಾರೆ. ಎಲ್ಲ ಧರ್ಮ ಕಾರ್ಯ ಮಾಡ್ತಾರೆ. ಇಕ್ಕೇರಿ ವೆಂಕಟಪ್ಪ ನಾಯಕರು ಇದನ್ನ ಮಾಡ್ತಾರೆ ನೋಡ್ರಿ. ಇವರಿಂದ ಸ್ವಲ್ಪ ಜನ ಬದುಕ್ತಾರೆ. ಇಕ್ಕೇರಿ ವೆಂಕಟಪ್ಪ ನಾಯಕರಿಂದ ಸ್ವಲ್ಪ ಜನ ಬದುಕ್ತಾರೆ. ಆಯ್ತಾ? ಈ ಕಡೆ ಪೆನುಕೊಂಡೆ ಸಾಮ್ರಾಜ್ಯದ ಅಧಿಕೃತ ರಾಜಧಾನಿಯಾಗಿದ್ದರೂ ಈ ರಾಮರಾಯ ವೆಲ್ಲೂರಲ್ಲಿ ವಾಸ ಮಾಡ್ತಾ ಇದ್ದ. ಅಲ್ಲಿಗೆ ಇವರು ಪೆನ್ಕೊಂಡೆ ನೆಲ್ಲೂರಿಗೆ ಶಿಫ್ಟ್ ಆಗ್ಬಿಟ್ರು ಇವರು. ಅರ್ಥ ಆಯ್ತಾ? ವಿಜಯನಗರ ಅನಗಂದಿ ಶುರು ಮಾಡಿದ್ದ ಅನಗೊಂದಿ, ಕಟ್ಟಿದ ಸಾಮ್ರಾಜ್ಯ ವಿಜಯನಗರ, 250 ವರ್ಷಗಳ ಬೃಹತ್ತಾದಂತಹ ಆಡಳಿತ. ಅಲ್ಲಿಂದ ಇವರು ಚಂದ್ರಗಿರಿಗೆ ಓಡೋದ್ರು ತಿರುಪತಿಗೆ. ತಿರುಪತಿಗೆ ಹೋಗಿ ತಮ್ಮ ತಾವು ಇದ್ದಿದ್ದ ಸಂಪತ್ತೆಲ್ಲ ತಿರುಪತಿಲಿ ಸ್ಟಾಕ್ ಮಾಡಿಬಿಟ್ಟು ವಾಪಸ್ ಪೆನ್ಕೊಂಡೆಗೆ ಬಂದರು. ಪೆನುಕೊಂಡೆಯಲ್ಲಿ ಇದ್ಕೊಂಡು ಅಲ್ಲಿಂದ ವೆಲ್ಲೂರಿಗೆ ಶಿಫ್ಟ್ ಆಗೋದ್ರು.
ಈಗ ಇವ್ರನ್ನ ವೆಲ್ಲೂರಿನ ಅರಸರು ಅಂತ ಇವತ್ತಿನ ನಾನೀಗ ಇವತ್ತಿನ ಮುಂದಕ್ಕೆ ಇವರು ವೆಲ್ಲೂರಿನ ಅರಸರು. ನಮ್ಮ ವೆಲ್ಲೂರು ಕಂಡ್ರಿ ಇಲ್ಲಿ ಗೋಲ್ಡನ್ ಮಹಾಲಕ್ಷ್ಮಿ ಟೆಂಪಲ್ ವೆಲ್ಲೂರು ಅದು. ಇವನು ಯಾರು ಈ ರಾಮರಾಯ ಏನಾಗಿದ್ನಲ್ಲ, ಅವನು ವೆಲ್ಲೂರಿನಲ್ಲೇ ವಾಸ ಇರ್ತಿದ್ದ. ಅವನು ವೆಲ್ಲೂರಲ್ಲೇ ವಾಸ ಇರ್ತಿದ್ದ, ವೈಷ್ಣವ ಮತಾನುಯಾಯಿ ಆಗಿದ್ದ. ಅಫ್ಕೋರ್ಸ್ ಅದು ಹೇಳೋದಂಗೆ ಇಲ್ಲ, ಇವರೆಲ್ಲ ಯಾವ ಕಾಲದಿಂದನೋ ವೈಷ್ಣವ ಮತಾನುಯಾಯಿಗಳಾಗ್ಬಿಟ್ರು. 1623ರಲ್ಲಿ ಇವರು ತೀರ್ಕೊಂಡ್ಬಿಡ್ತಾರೆ. 1623ರಲ್ಲಿ ತೀರ್ಕೊತಾರೆ. ಇವನಿಗೆ ಮಕ್ಳಿರ್ಲಿಲ್ಲ. ಹಂಗಾಗಿ ಅಳಿಯ ರಾಮರಾಯರ ಮೊಮ್ಮಗನಾದಂಥ ಎರಡನೇ ವೆಂಕಟಪತಿ ರಾಯ ಅವರನ್ನು ಆವಾಗಲೇ ಯುವರಾಜನ ಮಾಡಿದ್ರು ಅಂತ ನಾನು ಹೇಳಿದ್ನಲ್ಲ, ಅವರು ರಾಜರಾಗ್ತಾರೆ. 1623ಯಿಂದ ಎರಡನೇ ವೆಂಕಟಪತಿ ರಾಯ 42ರವರೆಗೆ 20 ವರ್ಷ ಕಾಲ ಈ ಇಮ್ಮಡಿ ವೆಂಕಟಪತಿ ರಾಯ ವೆಲ್ಲೂರಿನಿಂದ ಆಳ್ತಾನೆ. ಇವನನ್ನು ವೆಲ್ಲೂರಿನ ಅರಸ ಅಂತ ನಾನು ಇವತ್ತಿನ ಕರಿತೀನಿ. ಇವನ ಆಳ್ವಿಕೆಯು ಯಾರು ಎರಡನೇ ವೆಂಕಟಪತಿ ರಾಯನ ಆಳ್ವಿಕೆಯು ಶಾಂತಿ ಪ್ರಧಾನವಾದರೂ ಬಲಶಾಲಿಯಾಗಲಿಲ್ಲ. ಹಿಂದಿನ ಆಳ್ವಿಕೆಯಲ್ಲಿ ಉಂಟಾದ ಪ್ರಭುತ್ವದ ಅಸಮರ್ಥತೆ ಮತ್ತು ಮಂಡಲ ರಾಜ್ಯಗಳ ಪ್ರಾಬಲ್ಯವು ಮುಂದುವರಿಯಿತು. ಪ್ರಭುತ್ವದ ಅಸಮರ್ಥತೆ, ನೀನು ಜೀನ್ ಹಿಡ್ಕೊಳ್ಳೇ ಇಲ್ಲ ಕುದುರೆದು, ಪಾಳೆಗಾರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದ್ಸಲಿ ಬಿಟ್ರೆ ಬಿಟ್ಟಂಗೆ ಗುರು, ಒಂದ್ಸಲಿ ಬಿಟ್ರೆ ಬಿಟ್ಟಂಗೆನೆ ಅದು, ಆಯ್ತಾ? ಇವ್ರುಗಳನ್ನ ಸಪೋರ್ಟ್ ಮಾಡಕ್ಕೆ ಎಚ್ಚಮ್ಮ ನಾಯಕರು ಆಗ್ಲೇ ತೀರ್ಕೊಂಡ್ಬಿಟ್ಟಿದ್ರು, ಅವರು ಇರ್ಲಿಲ್ಲ. ಎಚ್ಚಮ್ಮ ನಾಯಕರಿಗೆ ವಯಸ್ಸಾಗೋಗಿತ್ತು ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಅವರು ಇರ್ಲಿಲ್ಲ. ಶ್ರೀರಂಗರಾಯನನ್ನ ತಪ್ಪಿಸೋದಕ್ಕೆ ಹೋಗಿ ಅವನ ಮಗನನ್ನ ರಕ್ಷಣೆ ಮಾಡಿ ಅವನನ್ನ ರಾಜನನ್ನಾಗಿ ಮಾಡಿ ಅವನು ದೊಡ್ಡವನಾಗವರೆಗೆ ನೋಡ್ಕೊಂಡಷ್ಟರಲ್ಲೇ ಎಚ್ಚಮ್ಮ ನಾಯಕರಿಗೆ ವಯಸ್ಸಾಯ್ತು ಪಾಪ, ಅವರು ತೀರ್ಕೊಂಡ್ರು. ಬಾಲಕನಾಗಿದ್ದಂತೆ ಶ್ರೀರಾಮರಾಯರು ತೀರ್ಕೊಂಡ್ರು. ಈಗ ಅಳಿಯ ರಾಮರಾಯರ ಮೊಮ್ಮಗನಾದಂಥ ಎರಡನೇ ವೆಂಕಟಪತಿ ರಾಯ ಬಂದ. ಇನ್ನು ಈ ಸಾಮ್ರಾಜ್ಯವನ್ನ ಕಾಪಾಡಲಿಕ್ಕೆ ಸಾಳುವ ನರಸಿಂಹರಾಯರು ಬರಲಿಲ್ಲ, ಕೃಷ್ಣದೇವರಾಯರು ಬರಲಿಲ್ಲ, ಅಳೆಯ ರಾಮರಾಯರು ಬರಲಿಲ್ಲ, ಎಚ್ಚಮ್ಮ ನಾಯಕರು ಬರಲಿಲ್ಲ, ಅಂಥವ್ರ ಮುಂದಕ್ಕೆ ಇನ್ಯಾರೂ ಬರಲಿಲ್ಲ. ಇದು ಸೀದಾ ಡೌನ್ಫಾಲ್, ಫಾಸ್ಟ್ ಆಗಿ, ವೆರಿ ಫಾಸ್ಟ್. ಸಾಮ್ರಾಜ್ಯದ ಅಸಮರ್ಥತೆ ಮತ್ತು ಮಂಡಲ ರಾಜ್ಯಗಳ ಪ್ರಾಬಲ್ಯ ಅಂದ್ರೆ ಇವರೆಲ್ಲ ಎದ್ದು ಬಿಟ್ರು, ಪಾಳ್ಯಗಾರೆಲ್ಲ ಎದ್ರು. ಸಾಮ್ರಾಜ್ಯವು ಹೆಚ್ಚು ಹೆಚ್ಚು ಬಲಗೊಂಡಿತು. ಈ ಕಾಲದಲ್ಲಿ ಮದುರೈ ನಾಯಕರು ಬಹಿರಂಗವಾಗಿ ಸಾಮ್ರಾಜ್ಯ ವಿರೋಧವನ್ನು ಬೆಳೀತಾ ಬಂದ್ರು. ಸಾಮ್ರಾಜ್ಯಾಭಿಲಾಷೆ ಇವರಿಗೆ ಸ್ವತಂತ್ರಾಭಿಲಾಷೆ ಬೆಳೀತಾ ಹೋಯ್ತು ಇವರಿಗೆಲ್ಲ. ಯಾರು ಇವ್ರ ಮಾತೆ ಕೇಳಂಗಿಲ್ಲ ರೀ. ನೀವು ಅಬ್ಸರ್ವ್ ಮಾಡಿ, ಕಂಪನಿಗಳಲ್ಲಿ ಒಬ್ಬ ಕಂಪನಿ ಕಟ್ತಾನೆ ಒಬ್ಬ, ಎಲ್ಲ ಕಂಪ್ನಿಗಳು ಇಲ್ಲಿಂದನೇ ಸ್ಟಾರ್ಟ್ ಆಗಲ್ಲ, ಕೆಳಗಿಂದ ಸ್ಟಾರ್ಟ್ ಆಗುತ್ತಲ್ಲ. ಒಬ್ಬ ಕಂಪ್ನಿ ಕಟ್ತಾನೆ, ಯಾವನೊಬ್ಬ ಬಾಸ್ ಕಂಪ್ನಿ ಶುರು ಮಾಡ್ತಾನೆ, ಯಾರೋ ಪ್ರಾಜೆಕ್ಟ್ ಮ್ಯಾನೇಜರ್ ಬಂದು ಆ ಕಂಪ್ನಿ ಬಿಲ್ಡ್ ಮಾಡ್ತಾನೆ, ತನ್ನ ಟೀಮ್ ಸೇರಿಸ್ಕೊಂಡು ಕಂಪ್ನಿಗಳನ್ನ ದೊಡ್ಡದಾಗಿ ಬಿಲ್ಡ್ ಮಾಡ್ತಾನೆ. ಆ ಮ್ಯಾನೇಜರು ಬೇರೆ ಕೆಲಸ ಬಿಟ್ಟು ಹೋಯ್ತಾನೆ, ಏನೋ ಆಗ್ಬಿಡ್ತಾನೆ. ಬೇರೊಬ್ಬ ಬರ್ತಾನಲ್ಲ, ಅವನಿಗೆ ಆ ಟೀಮ್ ಮೇಲೆ ಹೋಲ್ಡೇ ಇರಲ್ಲ. ಅರ್ಥ ಆಯ್ತಾ? ಅದಕ್ಕೆ ಅವನೇನ್ ಮಾಡ್ತಾನೆ, ತನ್ನ ಜೊತೆಗೆ ತನ್ನ ಟೀಮು ಸೇರಿಸ್ಕೊಂಡ್ರೆ ನಾ ಕಂಪ್ನಿ ಚೇಂಜ್ ಮಾಡ್ತೀನಿ ಅಂತಾನೆ. ಇದೆಲ್ಲ ಈ ಕಾಲದಲ್ಲಿ ನಡೆಯುವಂಥ ಹಿಸ್ಟ್ರಿ ರಿಪೀಟ್ಸ್. ಇಲ್ಲಿ ಕಂಪನಿ ಚೇಂಜ್ ಮಾಡಿದ್ನಲ್ಲ, ಬಂದ್ನಲ್ಲಪ್ಪ ಇಮ್ಮಡಿ ವೆಂಕಟಪತಿ ರಾಯ, ಅವ್ನಿಗೆ ಯಾರ ಮೇಲೂ ಹೋಲ್ಡಿಲ್ಲ ಅವನಿಗೆ. ಯಾರೋ ಬಂದು ಇವತ್ತಿನ ನಾನೇ ರಾಜ ಅಂತಂದ್ರೆ ಅವ್ರು ಆದ್ರೂ ಯಾಕ್ರಿ ಮರ್ಯಾದೆ ಕೊಡ್ತಾರೆ? 200-250 ವರ್ಷ ಮರ್ಯಾದೆ ಕೊಟ್ಟಿದ್ದಾರೆ, ಯಾಕಂದ್ರೆ they are all capable kings. ಇವ್ರು ಇಲ್ಲ, ಅಸಮರ್ಥ.
ಆಯ್ತಾ? ಇಂಥ ಕಾಲದಲ್ಲಿ ಮೈಸೂರಿನ ದೊರೆ ಆರನೇ ಚಾಮರಾಜರಿಗೂ ಈ ಮಧುರೈನ ತಿರುಮಲ ನಾಯಕರಿಗೂ ಒಂದು ಯುದ್ಧ ಆಗುತ್ತೆ. ಎಲ್ಲಿ ಮೈಸೂರು ಶ್ರೀರಂಗಪಟ್ಟಣ, ಎಲ್ಲಿ ಮಧುರೈ ನೋಡ್ಗುರು. ಇವ್ರು ಆರನೇ ಚಾಮರಾಜ ಒಡೆಯರು ಹೋಗಿ ಅವ್ರು ನಾಲ್ಕನ್ನು ತೀಡ್ತಾರೆ, ಮಧುರೈಯವ್ರನ್ನ ತೀಡ್ಬಿಟ್ಟು ಬರ್ತಾರೆ. ಇದು ಸುಮಾರು ಸಲ ನಡೀತಾ ಇರುತ್ತೆ, ಮಧುರೈ ವರ್ಸಸ್ ಮೈಸೂರು. ಇದನ್ನ ನೀವ್ ಯಾಕಪ್ಪ ಜಗಳ ಮಾಡ್ತಾ ಇದ್ದೀರಾ, ನೀವು ನಿಲ್ಲಿಸ್ರಯ್ಯ ಅಂತ ಒಂದು ಮಾತು ಹೇಳಲ್ಲ ವೆಂಕಟಪತಿ ರಾಯ, ಎರಡನೇ ವೆಂಕಟಪತಿ ರಾಯ. ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಸುಮ್ ಕೂತಿರ್ತಾನೆ. ಇದನ್ನೇ ನಾನು ಅವಾಗಲೂ ಹೇಳಿದ್ದು. ಈಗ ಚೆನ್ನಭೈರಾದೇವಿ, ರಾಣಿ ಅಬ್ಬಕ್ಕ ಇವ್ರು ಸಾಮಂತರು, ವಿಜಯನಗರದ ಸಾಮಂತರು ಕಣ್ರಿ ಇವರು. ಈ ಚೆನ್ನಭೈರಾದೇವಿ ಮೇಲೆ, ರಾಣಿ ಅಬ್ಬಕ್ಕನ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪೋರ್ಚುಗೀಸರು ದಾಳಿ ಮಾಡಿ ಅವ್ರನ್ನ ಸಾಯಿಸ್ಬಿಟ್ಟು ಆ ಕರಾವಳಿನೆಲ್ಲ ವಶಪಡಿಸ್ಕೊಂಡ್ರಲ್ಲ ಗುರು. ವಿಜಯನಗರದ ರಾಜ ನಿನ್ ಕಂಟ್ರೋಲಲ್ಲಿ ತಾನೇ ಎಂಟೈರ್ ಸೌತ್ ಇಂಡಿಯಾ ಇದ್ದಿದ್ದು, ನೀನ್ ಯಾಕೆ ಈ ಪೋರ್ಚುಗೀಸರನ್ನ, ಏ ಅವ್ನು ನನ್ನ ಮಾಂಡಲಿಕ ಕಣ್ರಿ ಆ ಯಮ್ಮ, ಆ ಹೆಣ್ಮಕ್ಳು ಚೆನ್ನಭೈರಾದೇವಿ ಇರ್ಬೋದು, ರಾಣಿ ಹಬ್ಬ, ಇಬ್ರು ಬೇರೆ ಬೇರೆ ಕಾಲ್ಗಟ್ಟ ಅಫ್ಕೋರ್ಸ್, ನನ್ನ ಸಾಮಂತರು ಕಣ್ರಿ, ನೀನ್ ಯಾಕೆ ಅವ್ರನ್ನ ಡಿಸ್ಟರ್ಬ್ ಮಾಡ್ತೀಯ ಅಂತ ಇವ್ರು ಯಾಕೆ ಅವ್ರನ್ನ ಕೇಳಿಲ್ಲ ಪೋರ್ಚುಗೀಸ್ನ? ಯಾಕೆ ಕೇಳಲಿಲ್ಲ ಅಂತಾನೆ ನನ್ನ ಪ್ರಶ್ನೆ ಇದು. ಅದರ ಅರ್ಥ ಏನ್ ಗೊತ್ತೇನ್ರಿ? ನಿನ್ ಮನೇಲಿ ನೀನ್ ಏನಾರ ಕಷ್ಟ ಬಿದ್ಕೋ, ನನಗೆ ಕೊಡ್ಬೇಕಾ ಟ್ಯಾಕ್ಸ್ ನೀ ಕೊಟ್ಬಿಡು ಇಷ್ಟೇ, ನೀನ್ ಏನ್ ಕಷ್ಟ ಪಡ್ತೀಯ ನಮಗೆ ಗೊತ್ತಿಲ್ಲ, ಅದು ನಿನ್ ರಿಸ್ಕು ಅಂತ ಬಿಟ್ಬಿಟ್ಟಿದ್ರು. ಇಲ್ಲೂ ಹಂಗೇನೆ ಈಗ ಎರಡನೇ ವೆಂಕಟಪತಿ ರಾಯ ಮೈಸೂರು ವರ್ಸಸ್ ಮಧುರೈ 3-4 ಸಲ ಯುದ್ಧ ನಡೀತಾ ಇದೆ, ನಮ್ಗದಕ್ಕೆ ಸಂಬಂಧ ಇಲ್ಲ ಗುರು, ನೀನ್ ಏನಾರ ಮಾಡ್ಕೊ. ಪ್ರಭುಶಕ್ತಿಯ ಸತ್ವಹೀನತೆಗೆ ಇದೊಂದು ಪ್ರತ್ಯಕ್ಷ ಪ್ರಮಾಣವೂ ಆಗಿರುವುದಲ್ಲವೇ ಅಲ್ವೇನ್ರಿ? ಪ್ರಭುಶಕ್ತಿಯ ಸತ್ವಹೀನತೆ ಎಂತ ಪದಗಳು ನೋಡ್ರಿ ಕನ್ನಡದಲ್ಲಿ, ಪ್ರಭುಶಕ್ತಿಯ ಸತ್ವಹೀನತೆ. ಈ ಸಮಯದಲ್ಲಿ ಇದೊಂದು ಬಹಳ ಇಂಟ್ರೆಸ್ಟಿಂಗ್ ಇವತ್ತು ನಿಮ್ಗೆ, ಒಂದು ಅದ್ಭುತವಾದಂಥ ಪಟ್ಟಣದ ಹುಟ್ಟು. ಈ ಸಮಯದಲ್ಲಿ ಎಲ್ಲ ಜಗಳ ಕಿತ್ತಾಡಿದ್ಮೇಲೆ ಇಂಗ್ಲೀಷ್ನವ್ರಿಗೆ ಒಂದು ಇದಾಗುತ್ತೆ, ನಾವು ಪೋರ್ಚುಗೀಸ್ನ ಎದುರಾಕೊಳಕ್ಕಾಗಲ್ಲ ಅಂತೇಳಿ ಅವ್ರ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಅವತ್ತು ಸೇರ್ಕೊಂಡಿದ್ದು 1947ವರೆಗೂ ಅವ್ರ ಜೊತೆಲೇ ಇರ್ತಾರೆ. 1625ರಲ್ಲಿ ಸೇರ್ಕೊಂಡಿದ್ದು, 725, 825, 900, 300 ಚಿಲ್ಲರೆ ವರ್ಷ. ನೋ ಫ್ರೆಂಡ್ಶಿಪ್, 300 ವರ್ಷ ಫ್ರೆಂಡ್ಶಿಪ್ ರೀ, ಹೋಗೋದೇ ಇಲ್ಲ, ಸೇರ್ಕೊಂಡ್ಬಿಡ್ತಾರೆ ಇವರಿಬ್ಬರಲ್ಲೂ. ಆಯ್ತಾ? 1642ರಲ್ಲಿ ಮತ್ತೊಮ್ಮೆ ಇದು ದೃಢವಾಗಿ ಇದು ಇಂದಿನವರೆಗೆ ನಡೆಯುತ್ತಾ ಬಂದಿದೆ. ಇದರಿಂದ ಇಂಗ್ಲಿಷರಿಗೆ ಅನೇಕ ಸೌಕರ್ಯಗಳು ಉಂಟಾಗಿ ಮಾರ್ಗವು ಸುಗಮವಾಯಿತು, ಸಾಹಸೋತ್ಸಾಹವು ಹೆಚ್ಚಿತು, ಹೊಸ ಹೊಸ ವ್ಯಾಪಾರದ ಪಾಳ್ಯಗಳನ್ನು ಸ್ಥಾಪಿಸಿದರು ಇಂಗ್ಲಿಷ್ನವರು. ಆಯ್ತಾ? ವಿಜಯನಗರದ ಸೇನಾಪತಿಯು ಮಹಾ ಮುಖ್ಯಮಂತ್ರಿಯೂ ಆಗಿದ್ದ, ಕರ್ನಾಟಕದ ಅಧಿಪತಿಯೂ ಆಗಿದ್ದ ಪಾಮುರ್ಲ ವೆಂಕಟಾದ್ರಿ ನಾಯಕನಿಂದ ಅಪ್ಪಣೆಯನ್ನು ಪಡೆದುಕೊಂಡು ಮೂಡಣ ದಂಡೆಯ ಮೇಲೆ 1639ರಲ್ಲಿ ಮೂಡಣ ದಂಡೆಯ ಮೇಲೆ ಒಂದು ಹಳ್ಳಿ, ಒಂದು ಪಾಳ್ಯ ಸ್ಥಾಪಿಸ್ತಾರೆ. ಆ ಪಾಳ್ಯದ ಹೆಸರು ಮದರಾಸಪಟ್ನಂ.
ಆಯ್ತಾ? 1640ರಲ್ಲಿ ಸ್ಥಾಪನೆ ಮಾಡ್ತಾರೆ. ಮದ್ರಾಸಪಟ್ಟಣಂ ಅಂತ ಒಂದು ಪಾಳ್ಯ ಸ್ಥಾಪನೆ ಮಾಡ್ತಾರೆ. ಥಾಮಸ್ ಡೇ ಎಂಬ ಇಂಗ್ಲಿಷ್ ಅಧಿಕಾರಿಯು ಈ ಪ್ರಯತ್ನದಿಂದ ಅಪ್ಪಣೆ ದೊರೆತಿತು. ವೆಂಕಟಪತಿರಾಯನು ಇದಕ್ಕೆ ತನ್ನ ಸಮ್ಮತಿಯನ್ನು ಇತ್ತಿದ್ದನು. ಇಂಗ್ಲಿಷರು ಹೊಸದಾಗಿ ಪ್ರಾರಂಭಿಸಿದ ಈ ನೆಲೆಯು ಬಹುಕಾಲದಿಂದ ಪೋರ್ಚುಗೀಸರ ಪಾಳ್ಯದಿಂದ ಸೇಂಟ್ ಥಾಮ್ಸ್ ಇಂದ 3 ಮೈಲಿ ಇರುತ್ತೆ. ಸ್ಯಾಂಥೋಮ್ ಈಗ ಮದ್ರಾಸ್ಗೆ ಸೇರ್ಕೊಂಡ್ಬಿಟ್ಟಿದೆ. ಆಗ ಸ್ಯಾಂಥೋಮೇ ಒಂದು ಸಪರೇಟ್ ಹಳ್ಳಿ, ಈ ಮದ್ರಾಸಪಟ್ಟಣಮೇ ಸಪರೇಟ್ ಹಳ್ಳಿ. ಅಲ್ಲಿಂದ ಅಲ್ಲಿಗೆ 3 ಕಿಲೋಮೀಟರ್ ಸ್ಯಾಂಥೋಮ್. ಈಗ ಸ್ಯಾಂಥೋಮ್ ಇರೋದು ಆಲ್ಮೋಸ್ಟ್ ನದಿ ಸಮುದ್ರ ತೀರಾನೇ ಕಣ್ರಿ, ನಾನು ವಿಡಿಯೋದಲ್ಲಿ ನೋಡಿ ನೀವು. ಇದಾದ ಸ್ವಲ್ಪ ದಿನಗಳಲ್ಲಿಯೇ ಇಂಗ್ಲಿಷರು ಊರ ನೆಲೆಯಲ್ಲಿ ಭದ್ರವಾದ ಕೋಟೆಯನ್ನು ಕಟ್ಟಿ ಅದಕ್ಕೆ ಫೋರ್ಟ್ ಸೈಂಟ್ ಜಾರ್ಜ್ ಅಂತ ಹೆಸರಿಡ್ತಾರೆ. ಈ ಫೋರ್ಟ್ ಸೈಂಟ್ ಜಾರ್ಜ್ಗೆ ಸೈನ್ ಹಾಕಿದ್ದು ಚಂದ್ರಗಿರಿಯಲ್ಲಿ ಕೂತ್ಕೊಂಡು ಇವರೇನೆ. ಇದು ಚಂದ್ರಗಿರಿ ಅರಮನೆಯಲ್ಲಿ, ನಾನು ಚಂದ್ರಗಿರಿಲಿ ತೋರಿಸ್ತೀನಿ ಮತ್ತೊಮ್ಮೆ, ಸಾರಿ ಆ ವಿಡಿಯೋ ಖರಾಬ್ ಆಗೋಯ್ತು, ಇಲ್ಲದೆ ನಿಮ್ಗೆ ಆಗ್ಲೇ ತೋರಿಸುವೆ. ಅಲ್ಲಿ ಬೋರ್ಡ್ ಹಾಕಿದಾರೆ ಅದನ್ನ. ಫೋರ್ಟ್ ಸೈಂಟ್ ಜಾರ್ಜ್ ಕಟ್ಟೋದಕ್ಕೆ ಪರ್ಮಿಷನ್ ಬರ್ತಾರಲ್ಲ ಇವ್ರ ಹತ್ರ, ಆಗ ಇದೇ ಚಂದ್ರಗಿರಿ ಅರಮನೆಯಲ್ಲಿ ಕೂತ್ಕೊಂಡು ಅದಕ್ಕೆ ಸೈನ್ ಹಾಕ್ತಾನೆ ಇವನೇ ಇಮ್ಮಡಿ ವೆಂಕಟಪತಿ ರಾಯ. ಕಟ್ಟಿ ಅದಕ್ಕೆ ಫೋರ್ಟ್ ಸೈಂಟ್ ಜಾರ್ಜ್ ಅಂತ ಹೆಸರಿಡ್ತಾರೆ. ಅತ್ಯಲ್ಪ ಕಾಲದಲ್ಲಿ ಈ ಸ್ಥಳವು ಇಂಗ್ಲಿಷರ ಪೂರ್ವ ಭಾಗದ ಕಾರ್ಯಕಲಾಪಗಳ ಪ್ರಮುಖ ಕೇಂದ್ರವಾಗುವ ಘನತೆಯನ್ನು ಪಡೆಯಿತು. ಈಸ್ಟ್ ಇಂಡಿಯಾ ಕಂಪನಿಗೆ ಹೆಡ್ ಆಫೀಸ್ ಆಗೋಯ್ತು. South Indian head office, entire India head office ಯಾವ್ದು ಹೇಳಿ? ಕೋಲ್ಕತ್ತಾ. ಎರಡು ಈಸ್ಟೇ ನೋಡ್ರಿ. ಕೋಲ್ಕತ್ತಾ ಅವಾಗ ಮೂರೇ ಇಂಗ್ಲಿಷರ head office, Kolkata, Bombay, Madras. Calcutta province, Bombay province, Madras province. ನಾವೆಲ್ಲ ಮೆಡ್ರಾಸ್ ಪ್ರಾವಿನ್ಸಲ್ಲೇ ಇದ್ದಿದ್ದು. ಫೋರ್ಟ್ ಸೈಂಟ್ ಜಾರ್ಜ್ ಚೆನ್ನಾಗಿದೆ ಅದು ಬಿಲ್ಡಿಂಗ್. ಅದು ಸಮುದ್ರದ ಪಕ್ಕದಲ್ಲೇ ಇದೆ, ನೀವು ನೋಡಲೇಬೇಕು. ಮದ್ರಾಸ್ಗೆ ಹೋದಾಗ ಇದನ್ನು ನೀವು ನೋಡಿ, ಆಯ್ತಾ? ಸೊ ಅದು ಘನತೆಯನ್ನು ಪಡೆಯಿತು. ಹೌದು, ಅಫ್ಕೋರ್ಸ್ ಅದು ಸೌತ್ ಇಂಡಿಯನ್ ಹೆಡ್ ಆಫೀಸ್ ಆಯಿತು. ಈ ಹೊಸ ಕೋಟೆಯನ್ನು ಸುತ್ತಲೂ ಒಂದು ಪಟ್ಟಣವು ನಿರ್ಮಾಣವಾಯಿತು. ಮೂರನೇ ರಾಯನಾದ ಶ್ರೀರಂಗರಾಯನು ಇಂಗ್ಲಿಷರು ಪಡೆದುಕೊಂಡ ಮುಂದಿನ ರಾಯ. ಇದು ಮುಂದಕ್ಕೆ ಹೇಳ್ಬಿಟ್ಟವ್ರು ಈ ಕತೆ, ನಾನು ಮುಂದಕ್ಕೆ. ಸೊ ಇದು ವೆಂಕಟಪತಿ ರಾಯನ ಕಾಲದಲ್ಲ, ಇದು ಮುಂದಕ್ಕೆ. ನಾನು ಈ ಪೋರ್ಚುಗೀಸ್ ಬಂದಿದ್ದಕ್ಕೆ ಈ ಕಥೆ ಹೇಳ್ಬೇಕು ಅಂತ ನಾನು ಮುಂದಕ್ಕೆ ಹೇಳ್ತಾ ಇದ್ದೀನಿ. ಈ ವೆಂಕಟಪತಿ ರಾಯನ ಮುಂದೆ ಬಂದಂತವನು ರಂಗರಾಯ ಇಂಗ್ಲಿಷರು ಪಡೆದುಕೊಂಡ ಮದ್ರಾಸನ ದಾನಪತ್ರವನ್ನು ಸ್ಥಿರಗೊಳಿಸಿ ಹೊಸ ಊರನ್ನು ತನ್ನ ಹೆಸರಿನಿಂದ ಶ್ರೀ ರಂಗರಾಯ ಪಟ್ಟಣವೆಂದು ಕರೆದನು. 1645ರಲ್ಲಿ, 1645 ಅಲ್ಲಿ ಶ್ರೀ ರಂಗರಾಯ ಇದನ್ನ ಚಂದ್ರಗಿರಿ ಅರಮನೆಯಲ್ಲಿ ಸೈನ್ ಹಾಕಿದ್ದು ಶ್ರೀ ರಂಗರಾಯ. ಅದನ್ನ ಶ್ರೀ ರಂಗರಾಯ ಪಟ್ಟಣ ಅಂತ ಹೆಸರಿಡ್ತಾರೆ. ಈ ದಾನಪತ್ರವನ್ನು ಕೊಡಿಸಲಿಕ್ಕೆ ಕಾರಣವಾದ ವೆಂಕಟಾದ್ರಿ ನಾಯಕನ ತಂದೆಯಾದ ಚೆನ್ನನಾಯಕನ ಸ್ಮಾರಕವಾಗಿ ಈ ಊರಿಗೆ ಚನ್ನಪಟ್ಟಣ ಅಂತ ಹೆಸರಾಯಿತು. ಅವನ್ ರಂಗರಾಯ ಪಟ್ಟಣ ಅಂತ ಹೆಸರಿಟ್ಟಿದ್ರು. ಈ ದಾನಪತ್ರವನ್ನು ಕೊಡಿಸಿದ್ಯಾರು? ವೆಂಕಟಾದ್ರಿ ನಾಯಕ. ಆ ವೆಂಕಟಾದ್ರಿ ನಾಯಕನ ತಂದೆ, ಈ ವೆಂಕಟಾದ್ರಿ ನಾಯಕ ಅವನೇ ದಾಮೂರ್ಲ ವೆಂಕಟಾದ್ರಿ ನಾಯಕ ಅಧಿಪತಿ ಮುಖ್ಯಮಂತ್ರಿ ಆಗಿದ್ನಲ್ಲಪ್ಪ, ನಾನು ಆಗ್ಲೇ ಹೇಳಿದ್ನಲ್ಲ, ಅವನ ತಂದೆ ಹೆಸರಲ್ಲಿ ಇದನ್ನ ಚನ್ನಪಟ್ಟಣ ಅಂತ ಕರೆದ್ರು. ಈ ಪಾಳ್ಯಕ್ಕೆ ಚನ್ನಪಟ್ಟಣ ಅಂತ ಕರೆದ್ರು. ಹೀಗೆ ವಿಜಯನಗರದ ಇಳಿಗಾಲದಲ್ಲಿ ಉದಯವಾದ ಇಂಗ್ಲಿಷರ ಈ ಪಾಳ್ಯವೇ ಈಗಿನ ಮದ್ರಾಸ್.
ಈ ಮದ್ರಾಸನ್ನ ತೆಗೆದ್ಬಿಟ್ಟು ಅವರು ಚೆನ್ನೈ ಅಂತ ಇದ್ದಾರೆ. ಆ ಚೆನ್ನೈಯ ಮೂಲ ಹೆಸರು ಚನ್ನಪಟ್ಟಣ. ಈ ಚನ್ನಪಟ್ಟಣ ಯಾರಿಂದಾಯ್ತು? ಚೆನ್ನನಾಯಕನಿಂದ. ಈ ಚೆನ್ನನಾಯಕ ಯಾರು? ಇವನ ಮಗನಾದಂಥ ದಾಮುರ್ಲ ವೆಂಕಟಾದ್ರಿ ನಾಯಕನ ತಂದೆ, ಅವನೇ ಚೆನ್ನನಾಯಕ. ಚೆನ್ನನಾಯಕ ಅಂತ ಯಾಕೆ ಹೆಸರು ಬಂತು? ಇಲ್ಲಿ ಪಟ್ಟಣವನ್ನ ಕಟ್ಟೋದಕ್ಕೆ ಈ ದಾಮುರ್ಲ ನಾಯಕ ಇನ್ಫ್ಲೂಯೆನ್ಸ್ ಮಾಡಿ ಶ್ರೀ ರಂಗನಾಯಕನ ಕೈಲಿ ಸೈನ್ ಹಾಕಿಸ್ದ, ರಂಗರಾಯರ ಕೈಲಿ. ಹಂಗಾಗಿ ಅವನ ತಂದೆ ಹೆಸರಲ್ಲಿ ಚನ್ನಪಟ್ಟಣ ಅಂತ ಹೆಸರಿಟ್ಟ. ಅದನ್ನೇ ಈಗ ಇವರು ಚೆನ್ನೈ ಅಂತ ಕರೀತಾರೆ. ಗೊತ್ತಾಯ್ತೇನ್ರಿ? ಚೆನ್ನೈ ಹೆಂಗ್ ಬಂತು, ಮದ್ರಾಸ್ ಹೆಂಗ್ ಬಂತು ಗೊತ್ತಾಯ್ತಾ? ಮದ್ರಾಸ್ ಪಟ್ಟಣಮಿಂದ ಚೆನ್ನೈ ಆಯ್ತು, ಮದ್ರಾಸ್ ಪಟ್ಟಣಮಿಂದ ಮದ್ರಾಸ್ ಆಯ್ತು. ಇವ್ರು ಶ್ರೀರಂಗರಾಯ ಪಟ್ಟಣ ಅಂತ ಇಟ್ರು ಅದನ್ನ ತೆಗೆದ್ಬಿಟ್ಟು ಇವ್ರು ಮದ್ರಾಸ್ ಅಂತಾನೆ ಕರ್ಕೊಂಡ್ರು. ಆಮೇಲೆ ಈಗ ಬಂದ್ ಮನೆ ಅದನ್ನ ಚೆನ್ನೈ ಅಂತ ಆಯ್ತು. ಈ ರಾಯರ ಆಳ್ವಿಕಲ್ಲಿ ಇನ್ನೇನು ನಡೀಲಿಲ್ಲ. ಇದು ನಾನು ಮುಂದಕ್ಕೆ ಹೇಳ್ಬಿಟ್ಟೆ, ನೀವು ಶ್ರೀರಂಗರಾಯ ಅಂತ ಇನ್ನೊಬ್ಬ ಬರ್ತಾನೆ ಮುಂದಕ್ಕೆ, ಅವನ್ದು ಹೇಳ್ಬಿಟ್ಟೆ ಸ್ಟೋರಿ. ಈ ವೆಂಕಟಪತಿ ರಾಯಿಂದ ಇನ್ನೂ ನಾನು ಕಂಟಿನ್ಯೂ ಮಾಡ್ಬೇಕು ಈಗ. ಈ ರಾಯನ ಆಳ್ವಿಕೆಯ ಕೊನೆಯಲ್ಲಿ ಇವಂದೇನು ಇಲ್ಲ ಕಣ್ರಿ, ಏನೇನು ನಡೀಲಿಲ್ಲ. ರಾಯರ ಆಳ್ವಿಕೆಯ ಕೊನೆಯಲ್ಲಿ ಗೋಲ್ಕೊಂಡದ ಅಬ್ದುಲ್ಲಾ ಕುತುಬ್ ಶಾ, ಅಬ್ದುಲ್ಲಾ ಕುತುಬ್ ಶಾ ಈ ನೆಲ್ಲೂರು ಅಂದ್ರೆ ಉದಯಗಿರಿಯನ್ನು ವಶಪಡಿಸ್ಕೊಳ್ತಾನೆ. ಅಲ್ಲಿನ ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಅದ್ರ ಮೇಲೆ ಮಸೀದಿ ಕಟ್ತಾನೆ 1642-43ರಲ್ಲಿ. ಈ ಇಮ್ಮಡಿ ವೆಂಕಟಪತಿ ರಾಯ "ಹಮ್ಕೋ ಕುಚ್ ಮಾಲೂಮ್ ನಹಿ, ಹಮ್ ದೇಖಾ ಭಿ ನಹಿ" ಅಂತ ಹಿಂಗ್ ಕೂತಿರ್ತಾನೆ. ಹೆಸರಿಗೆ ಇವನ್ ರಾಯ ಅಷ್ಟೇ ಕಣ್ರಿ, ಹೆಸರಿಗಷ್ಟೇ ಇದು. ಅವನ ಕೈಲಿ ಏನು ಒಂದು ಪಿಸರು ಸಹ ನಡೆಯಲ್ಲ. ನೋಡ್ರಿ, ಅಬ್ದುಲ್ಲಾ ಕುತುಬ್ ಶಾ ವಶಪಡಿಸ್ಕೊಂಡು, ಉದಯಗಿರಿನ ವಶಪಡಿಸ್ಕೊಂಡು ನೆಲ್ಲೂರನ್ನ, ಅಲ್ಲಿದ್ದಂಥ ದೇವಸ್ಥಾನಗಳನ್ನೆಲ್ಲ ಧ್ವಂಸ ಮಾಡಿ ಅದ್ರ ಮೇಲೆ ಮಸೀದಿ ಕಟ್ಟಿಸ್ತಾನೆ. ಇವನು ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತ ಕೂತಿರ್ತಾನೆ. ಸಾಮ್ರಾಜ್ಯದ ಸತ್ವಹೀನತೆಗೆ ಇದು ಇನ್ನೊಂದು ನಿದರ್ಶನ. ಸಾಮ್ರಾಜ್ಯದ ಅಧಿಕೃತ ರಾಜಧಾನಿ ಪೆನುಕೊಂಡೆಯಾದರೂ ವೆಲ್ಲೂರು ರಾಯನ ನವಿಡೆ, ಅದಾಗ್ಲೇ ಹೇಳಿದ್ದೀನಿ, ರಾಯನು 1642ರಲ್ಲಿ ಮರಣ ಹೊಂದಿದರು. 1642ರಲ್ಲಿ ತೀರ್ಕೊತಾನೆ. ಆಮೇಲೆ ಬಂದವನು ಆರನೇ ಶ್ರೀರಂಗರಾಯ, 1642ರಿಂದ 56ರವರೆಗೆ. ಇವನ್ ಕಾಲದಲ್ಲೇನೆ ಈ ಮದ್ರಾಸ್ ಪಟ್ಟಣಂ ಆಗೋದು. ಅದನ್ನ ಇವರು ಹಿಂದೆ ಕತೆ ಹೇಳ್ಬಿಟ್ರು, ಆಯ್ತಾ? ಇವರು ಯಾರಪ್ಪ, ಇವನ್ ಇಂಟ್ರೊಡಕ್ಷನ್ ಹೇಳ್ಬಿಡ್ತೀನಿ. ಇವನ್ದು ತುಂಬಾ ಇದೆ, ಯಾಕೆಂದ್ರೆ ಇವನ್ ದುಃಖ ಇದೆಯಲ್ಲ, ರಾಮ ರಾಮ, ಇವನ್ ದುಃಖನ ನನಗೆ ನಗಬೇಕು ಅಳ್ಬೇಕು ಗೊತ್ತಾಗ್ರಿ, ಅಂಥ ದುಃಖದ ವಿಚಾರ ಇವನು ಆರನೇ ರಂಗರಾಯಂದು. ಇರ್ಲಿ, ಅದನ್ನು ಹೇಳ್ತೀನಿ. ಇವನು ಯಾರು ಇವನು? ಇಮ್ಮಡಿ ವೆಂಕಟಪತಿ ರಾಯನ ತರುವಾಯ ಶ್ರೀ ರಂಗರಾಯನು ಸಾಮ್ರಾಜ್ಯದ ಪಟ್ಟವನ್ನೇರಿದನು. ವೆಲ್ಲೂರು ಸಾಮ್ರಾಜ್ಯ ಅಂತೀನಿ ಇದನ್ನ, ಪೆನುಕೊಂಡೇನು ಹೋಯ್ತು ಇವ್ರ ಕೈಯಿಂದ. ಆರನೇ ರಂಗರಾಯನೆಂದು ಚರಿತ್ರಕಾರರು ಈತನನ್ನು ಗುರುತಿಸಿದ್ದಾರೆ. ಈತನು ಇಮ್ಮಡಿ ವೆಂಕಟಪತಿ ರಾಯ ಈಗ ತೀರ್ಕಣ್ಣಲ್ಲ, ಅವನ ತಮ್ಮನ ಚಿಕ್ಕ ಮಗ.
ಅವನಿಗೂ ಮಕ್ಕಳಿರ್ಲಿಲ್ಲ ಇಮ್ಮಡಿ ವೆಂಕಟಪತಿ ರಾಯನ್ಗೆ ಅನ್ಕೋತೀನಿ. ಅವನ ತಮ್ಮನ ಚಿಕ್ಕ ಮಗನು ಅಳಿಯ ರಾಮರಾಯನ ಮೊಮ್ಮಗನಾದ ವೆಂಕಟಾದ್ರಿಯ ಮೊಮ್ಮಗನಾದ ಗೋಪಾಲಕನ ದತ್ತಕ ಪುತ್ರನು. ಎರಡು ಕಡೆ ರಿಲೇಷನ್ ಹೇಳವ್ರೆ, ನೀವು ಒಂದ್ ಕಡೆ ತಿಳ್ಕೊಳ್ಳೋಣ, ಕನ್ಫ್ಯೂಷನ್ ಆಗೋದ್ ಬೇಡ. ಇಮ್ಮಡಿ ವೆಂಕಟರಾಯ ತೀರ್ಕೊಂಡಲ್ಲಪ್ಪ, ಅವನ ತಮ್ಮನ ಕೊನೆ ಪುತ್ರ ಇವನು ಈ ರಾಮರಾಯ. ಈ ರಾಮರಾಯ ಪಟ್ಟ ಏರ್ದಾಗ್ಲೇ ಕೆಲವ್ರಿಗೆ ಆಯ್ತಾ ಇರಲಿಲ್ಲ. ಎಗೇನ್ ಸೇಮ್ ಟು ಸೇಮ್ ನಾಲ್ಕನೇ ರಂಗರಾಯ, ಇವನು ಆರನೇ ರಂಗರಾಯ. ನಾಲ್ಕನೇ ರಂಗರಾಯನ ಕತೆ ನಾನು ನಿಮ್ಗೆ ಹೇಳಿದ್ನಲ್ಲ, ಎಚ್.ಎಂ. ನಾಯಕ ಕಾಪಾಡ್ದ ಅವನ ಮಗನ್ನ ಅಂತ, ರಾಮರಾಯನ ಅಂತ. ಅವನೇರ್ದಾಗ್ಲೂ ಆಯ್ತಾ ಇರ್ಲಿಲ್ಲ, ಇವನೇರ್ದಾಗ್ಲೂ ಆಯ್ತಾ ಇರ್ಲಿಲ್ಲ. ಇವನೇರ್ದಾಗ ಯಾರಿಗೂ ಯಾರಿಗೂ ಯಾರ್ ಕಂಡ್ರು ಯಾರಿಗೂ ಆಯ್ತಾ ಇರ್ಲಿಲ್ಲ. ಯಾರೋ ತಂದು ಕೂರ್ಸಿದ್ರು ಕೂತ್ಕೊಂಬಿಟ್ಟ. ಈಗ ಇಮ್ಮಡಿ ವೆಂಕಟಪತಿ ರಾಯನೋ ಯಾರೋ ಅದ್ ಹೆಂಗ್ ಕೂತ್ಕೊಂಡ್ರೋ ಏನ್ ಕತೆನೋ, ಕೂರ್ಸಿದ್ರು ಕೂತ್ಕೊಂಬಿಟ್ಟ. ಇವನ ಆಡಳಿತದಲ್ಲೊಂದು ದುರಂತ ನಡೀತದೆ ರೀ, ಹೇಳ್ಬೇಡ ಅದನ್ನ, ಆದ್ರೂ ಹೇಳ್ಬೇಕಲ್ಲ, ನಾಳೆ ಹೇಳ್ತೀನಿ.